ಇವತ್ತು ನಾವು ಮೂರು ಶ್ಲೋಕಗಳನ್ನ ಕಲ್ತಿದ್ದೀವಿ. ಮೂರು ಶ್ಲೋಕದಲ್ಲಿ ಮೊಟ್ಟ ಮೊದಲನೇದು ನಾವು ಮೂರು ಡಿಸಿಪ್ಲಿನ್ಸ್ ಭಗವದ್ಗೀತೆ ಅಂದ್ರೆ ಸಣ್ಣ ಸಣ್ಣ ಹೇಗೆ ಅದರಲ್ಲಿ ಕರ್ಮಯೋಗ, ಭಕ್ತಿಯೋಗ, ಜ್ಞಾನಯೋಗವನ್ನ ಮಾಡೋದು, ಸೆಲ್ಫ್ ಎಫರ್ಟ್. ಎರಡನೇದಲ್ಲಿ ಕರ್ಮ ಸಿದ್ಧಾಂತ, ಪುನರ್ಜನ್ಮವನ್ನ ತಿಳಿದು ಅದರಲ್ಲಿ ಕೃಪೆ, ಭಗವತ್ ಕೃಪೆಯ ಒಂದು ನಮಗೆ ಜೀವನಕ್ಕೆ ಒಂದು ಯಶಸ್ಸಿಗೆ ಎಷ್ಟು ಬೇಕು ಅನ್ನೋದನ್ನ ತಿಳಿದು ಆ ಭಕ್ತಿಯನ್ನ ತಿಳಿದು ಮುಖ್ಯವಾಗಿ. ಮೂರನೇದಲ್ಲಿ ನಾವು ಪ್ರಿಪರೇಷನ್, ಮಾರ್ಗ ಮತ್ತು ಅದರಲ್ಲಿ ಅಬೈಡ್ ಆಗೋದು ಹೇಗೆ, ರಿಸಲ್ಟ್ ಏನು ಅನ್ನೋದನ್ನ ತಿಳಿದಿದ್ದೀವಿ. ಸೊ ಇದರ ಮೇಲೆ ಯಾರಿಗೆ ಪ್ರಶ್ನೆ ಇದ್ರು ಕೂಡ ನಿಮ್ಮ ಪರಿಚಯವನ್ನ ಮಾಡಿಕೊಂಡು ಸಣ್ಣದಾಗಿ ಪ್ರಶ್ನೆಯನ್ನು ಕೇಳಿ ಹೆಚ್ಚು ಜನರಿಗೆ ಅವಕಾಶ ಕೊಡ್ಬೋದು. ಯಾರಿಗಾರು ಪ್ರಶ್ನೆ ಇದ್ರೆ ಚಾಟ್.
ನಮಸ್ತೆ ಸರ್.
ಹಾ, ಹೇಳಿ
ನಾನು ಶೋಭಾಲಕ್ಷ್ಮಿ ಅಂತ ಪುತ್ತೂರಿಂದ ಮಾತಾಡ್ತಿದ್ದೇನೆ, ದಕ್ಷಿಣ ಕನ್ನಡ.
ಹೇಳಿ.
ನನಗೆ ಪ್ರಶ್ನೆ ಏನಂತಂದ್ರೆ, ಇವಾಗ ತನ್ನಲ್ಲಿ ತಾನು ರಮಿಸುವನು ಅಂದ್ರೆ ಆತ್ಮಜ್ಞಾನ ಪಡೆದವನು, ಈಗ ಕೊನೆಯ ಶ್ಲೋಕದಲ್ಲಿ ಹೇಳಿದ್ದದ್ದು, ಅಂದ್ರೆ ಹರಕು ಮುರುಕು ಬಟ್ಟೆ ಏನು ಸಾಮಾನ್ಯ ಜನರಿಗೆ ಹುಚ್ಚರು ಅಂತ ಅನ್ಬೋದು, ಆ ತರ ಅವರು ನೋಡೋದಕ್ಕೆ ಇರ್ತಾರೆ. ಆದ್ರೆ ಅವನು ಆತ್ಮಜ್ಞಾನಿ, ಅವನು ಸಂತೋಷವಾಗಿರ್ತಾರೆ ಅಂತ.
ಹೌದು ಹೌದು,
ಇವಾಗ ಅವರು ಆತ್ಮಜ್ಞಾನಿ ಆಗುವ ಆ ಮಟ್ಟಕ್ಕೆ ಹೋಗಿರುವಾಗ ಅವರು ಆ ರೀತಿ ಲೋಕದ ಕಣ್ಣಿಗೆ ಕಾಣ್ತಾರೆ ನಾಗರಿಕ ಸಮಾಜಕ್ಕೆ ಅಂತ ಆಯ್ತು. ಹಾಗಾದ್ರೆ ನಾವು ಸಾಧನೆ ಮಾಡ್ತಾ ಮಾಡ್ತಾ ಈ ಆ ಮಟ್ಟಕ್ಕೆ ಹೋಗ್ತೀವಾ ಹೇಗೆ? ಅದು ಅದೇ ರೀತಿ ಆಗ್ಬೇಕಾ, ಅಥವಾ ನಾವು ಈಗ ನಾಗರಿಕ ಸಮಾಜದಲ್ಲಿ ಎಲ್ಲರಂತೆ ಇದ್ದುಕೊಂಡು ಸಂಸಾರಸ್ಥರಾಗಿ ನಾವು ಇಲ್ಲಿ ನಾವು ಆತ್ಮಜ್ಞಾನವನ್ನು ಅನುಭವಿಸ್ಲಿಕ್ಕೆ ಸಾಧ್ಯವಿಲ್ಲವಾ? ಅದು ಯಾವುದು ಬೇರೆ ಬೇರೆ ದಾರಿನಾ ಅಂತ ನನ್ನ ಪ್ರಶ್ನೆ ಸರ್.
ತುಂಬಾ ಒಳ್ಳೆ ಪ್ರಶ್ನೆ, ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ನಾವು ನೋಡುವಾಗ ಮುಖ್ಯವಾಗಿ ಏನ್ ಕಾಣಿಸ್ತು ಮೊದಲನೇ ಅಂದ್ರೆ, ಹರಕು ಬರ್ಕೆ ಬಟ್ಟೆ ಹಾಕೊಂಡು ಹೇಗಂದ್ರೆ ಹಾಗೆ ಒಂದು ರೀತಿಯಲ್ಲಿ ಅನಾಗರಿಕನಂತಲೇ ಕಾಣಿಸ್ತಾ ಇದ್ದಾನೆ ಅಂತಂದಾಗ ನಾವು ಹೀಗಿರ್ಬೇಕಾ ಅಂತ ಒಂದು ಪ್ರಶ್ನೆ ಬಂತು. ನಾನು ಅದನ್ನು ಒಂದ್ಸರಿ ಹೇಳಿದೆ. ಅದಷ್ಟೇ ಅಲ್ಲದೆ ನಿನ್ನೆ ಅಂದ್ರೆ ಶನಿವಾರದ ಒಂದು ಪಾಠವನ್ನ ಕೇಳಿದಾಗ ಅದ್ರಲ್ಲಿ ಬಂದಿದ್ದೇನು, ಯೋಗರತೋವಾ ಭೋಗರತೋವಾ ಸಂಗರತೋವಾ ಸಂಗವಿಹೀನಃ ಯಸ್ಮಿನ್ ಬ್ರಹ್ಮಣಿ ರಮತೆ ಚಿತ್ತಂ ನಂದತಿ ನಂದತಿ ನಂದತ್ಯೇವ ಅನ್ನುವಾಗ ಭೋಗರತನಾಗಿದ್ದು ಸಂಸಾರಿಯಾಗಿದ್ದು ರಾಜನಾಗಿದ್ದಂತಹ ಜನಕನಿಗೂ ಆಗತ್ತೆ, ಯೋಗಿಯಾಗಿದ್ದಂತಹ ಶುಕನಿಗೂ ಆಗತ್ತೆ. ಯಾರ ಮನಸ್ಸು ಆ ಜ್ಞಾನವನ್ನ ಪಡೆಯತ್ತೋ ಅದ ಅವ್ರಿಗಾಗತ್ತೆ ಅನ್ನೋದು. ಇಲ್ಲಿ ಮುಖ್ಯವಾಗಿ ನಾವ್ ಯಾವ ರೀತಿ ಆಗ್ತೀವಿ, ನಾವ್ ಈ ರೀತಿ ಅನಾಗರಿಕ ಅಂತ ಅನ್ಸ್ಕೊಳ್ಳೋ ರೀತಿಯಲ್ಲಿ ಆಗಬೇಕು ಅಂತಲ್ಲ, ಆದ್ರೆ ನಮ್ಮ ಜೀವನ ಕೂಡ ಸಿಂಪಲ್ ಲಿವಿಂಗ್ ಕಡೆ ಹೋಗುತ್ತೆ. ಸಿಂಪಲ್ ಲಿವಿಂಗ್, ಅವನು ಸನ್ಯಾಸಿಯಾಗೋ ಅಥವಾ ವಾನಪ್ರಸ್ಥನಾಗೋ ಏನ್ ಸಿಕ್ಕುತ್ತೋ ತಗೊಳ್ತಾನೆ. ಆದ್ರೆ ನಾವು ನಮ್ಮ ಮನೆಯಲ್ಲಿ ಬೇಕಾಗಿರುವಂತಹ ವಿಶ್ ಲಿಸ್ಟ್, ನನಗೆ ಏನೇನ್ ಬೇಕು ಅಂತ ಇವತ್ತು ಹಾಕೊಂಡಿದ್ದೀನೋ, ಆತ್ಮಜ್ಞಾನ ಆಗುವಂತಹ ಸಂದರ್ಭದಲ್ಲಿ ಇದು ನಿಜವಾಗ್ಲೂ ಬೇಕಾ, ಇಷ್ಟು ಬೇಕಾ, ಇಷ್ಟು ಸಾಕು, ಇಷ್ಟು ಸಾಕಲ್ಲಿ ಇಷ್ಟು ಬೇಕಾ ಅಂತ ಸಿಂಪಲ್ ಲಿವಿಂಗ್ ಕಡೆಗೆ ಹೋಗ್ತೀವಿ, ಸಸ್ಟೈನಬಲ್ ಲಿವಿಂಗ್ ಕಡೆಗೆ ಹೋಗ್ತೀವಿ. ಸೊ ಆ ರೀತಿಯಲ್ಲಿ ಒಬ್ಬ ಆತ್ಮಜ್ಞಾನಿಯನ್ನ ಕಾಣುವಂತಹ ಒಂದು ಚಿಹ್ನೆ ಅಂದ್ರೆ ಸಿಂಪ್ಲಿಸಿಟಿ. ಸಿಂಪ್ಲಿಸಿಟಿ ಅವನಿಗೆ ಖಂಡಿತವಾಗ್ಲೂ ಇರುತ್ತೆ. ಆ ಸಿಂಪ್ಲಿಸಿಟಿ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದನ್ನ ಇವನ್ ಆತ್ಮಜ್ಞಾನಿ ಇಲ್ಲ, ಆತ್ಮಜ್ಞಾನದ ಮಾರ್ಗದಲ್ಲಿದ್ದಾಗಲೇ ಸಿಂಪ್ಲಿಸಿಟಿ ಬರಬೇಕು. ಇಲ್ಲಾಂದ್ರೆ Whatever is complex is always complex. ನಮ್ ಜೀವನದಲ್ಲಿ ಪ್ರತಿದಿನ ನಿಮ್ಗೆ North Indian food, Chinese food ಇಂಥದನ್ನೇ ಕೊಡ್ತಾ ಇದ್ರೆ ಹೊಟ್ಟೆ ಕೆಡುತ್ತೆ. ನೀವೇ ಅಂತ ಏನು ಸಿಂಪಲ್ ಅನ್ನ ಸಾಂಬಾರ್ ತಿನ್ನೋಣ, ತಂಬುಳಿ, ನೀವೆಲ್ಲ ಪುತ್ತೂರ್ ಕಡೆ ಅಂತ ಹೇಳಿ ತಂಬುಳಿ ತಿನ್ನೋಣ ಅಂತ. ಸೊ ಆ simple is always long lasting. ಆ ಸಿಂಪ್ಲಿಸಿಟಿ ಕಡೆಗೆ ನಮ್ ಜೀವನ ಹೋಗಬೇಕು, ಹೋಗತ್ತೆ ಆತ್ಮಜ್ಞಾನಿ ಆಗಿದ್ರೆ. ಆದ್ರೆ ಈ ರೀತಿ ಲಿಟ್ರಲ್ ಆಗಿ ಪದಶಃ ತಗೊಂಡು ನಾವು ಅನಾಗರಿಕಂತರ ಹೇಗೋ ಹೇಗಿರ್ತೀವಿ ಅಂತಲ್ಲ. ಆದ್ರೆ ಇವತ್ತು ಹಲವಾರು ಜನ ಈ ಅವಧೂತರು ಅಂತ ಕರೆಸ್ಕೊಳ್ಳೋರು ಹಲವಾರು ಜನ ಈ ರೀತಿಯಲ್ಲಿ ತೋರಿಸ್ಕೊಳ್ಳೋದ್ರಿಂದ ಜನ ಅವ್ರ ಹಿಂದೆ ಹೋಗೋದು ಕೂಡ ಆಗ್ತಾ ಇದೆ. ಸೊ ಆ ರೀತಿಯಲ್ಲಿ ಬರೀ ಬಾಹ್ಯ ಚಿಹ್ನೆಯನ್ನ ನೋಡದೆ ಆಂತರಿಕ ಸಿಂಪ್ಲಿಸಿಟಿಯನ್ನ ನೋಡಿ ಅದರ ಅರ್ಥ ಮಾಡ್ಕೊಳ್ಳೋದು ಮುಖ್ಯ.
ಸರ್, ಒಂದೊಂದು ಪ್ರಶ್ನೆ ಕೇಳಬಹುದಾ? ಇವಾಗ ನಮಗೆ ಒಂದು ದಾರಿ ಬೇಕು ಅಂತ ಹೇಳಿದ್ರೆ, ಇವಾಗ ನಾವು ಪ್ರವಚನ ಕೇಳ್ತೀವಿ, ಹಾಗೆ ನಮಗೆ ಈ ತರ ನೀವೀಗ ಹೇಳಿದ್ರೆ ಅವಧೂತರು ಅವರು ಈ ತರ ನಮಗೆ ತೋರ್ಪಡಿಕೆ ಇರ್ತಾರೆ, ಆದ್ರೆ ಅದು ಸತ್ಯವ ಸುಳ್ಳು ಅಂತ ಕಂಡುಹಿಡಿಯಲಿಕ್ಕೆ ನಮಗೆ ಸಾಧ್ಯ ಆಗುದಿಲ್ಲ. ಆದ್ರೆ ನಮಗೆ ಬೇಕಾವಂತ ತುಡಿತ ಇರ್ತದೆ, ಈ ಆತ್ಮಜ್ಞಾನ ಪಡಿಬೇಕು, ಏನೋ ಒಂದು ಸಾಧನೆ ಮಾಡ್ಬೇಕು ಈ ಜನ್ಮ ಅಂತೇಳಿ ನಾವು ಈ ಪ್ರವಚನವನ್ನೆಲ್ಲ ಕೇಳ್ತಾ ಇರೋದು ಅದಕ್ಕೋಸ್ಕರ. ಅವಾಗ ನಾವು ಹೇಗೆ ಸರ್ ಅದನ್ನು ನಾವು ತಿಳ್ಕೊಳ್ಳೋದು, ಅವರನ್ನು ಕಂಡುಹಿಡಿಯೋದು ಹೇಗೆ, ಸತ್ಯವ ಸುಳ್ಳ, ಇವರು ನಿಜವಾಗಿ ಜ್ಞಾನ ಆಗಿದೆ ಇಲ್ವಾ?
ಅಲ್ಲ, ಅವರನ್ನ ನೀವು ಕಂಡುಹಿಡಿಯಕ್ಕೆ ಹೋಗ್ಬೇಡಿ. ಅವ್ರ ಅವಧೂತರೋ ಅಲ್ವೋ ನಮಗ್ ಗೊತ್ತಿಲ್ಲ, ಹೋಗಿ ನಮಸ್ಕಾರ ಮಾಡಿ. ಅವಧೂತರು ಯಾರು ಕೂಡ ಎಲ್ಲೋ ಇದ್ರು, ಒಬ್ರು ನಮ್ಮ ಚಂದ್ರಶೇಖರ ಭಾರತಿಗಳು ಅಂತ ಶೃಂಗೇರಿ ಶಂಕರ ಮಠದ ಈಗಿರುವಂತಹ ಗುರುಗಳ ಗುರುಗಳ ಗುರುಗಳಿದ್ರು. ಅವರು ಯಾರೋ ಬಿಟ್ರೆ ಮುಖ್ಯವಾಗಿ ಎಲ್ಲ ಗುರುಗಳು ಕೂಡ ಗೃಹಸ್ಥರಾಗಿ ಅವ್ರ ಪಾಡಿಗೆ ಅವ್ರ ಜೀವನ ನಡೆಸ್ತಾರೆ, ಏನೋ ಒಂದು ಟೀಚಿಂಗ್ ಕೊಡ್ತಾರೆ. ಹಾಗಾಗಿ ನೀವು ಅವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿ, ಅವ್ರ ಅವಧೂತರೋ ಅಲ್ವೋ ಗೊತ್ತಿಲ್ಲ, ಸತ್ಯವೋ ಅಲ್ವೋ ಗೊತ್ತಿಲ್ಲ, ನಮಸ್ಕಾರ ಮಾಡಿ. ನಿಮ್ಗೆ ಇಷ್ಟ ಇದ್ರೆ ಅವ್ರಿಗೆ ಫಲ ಸಮರ್ಪಣೆ ಮಾಡ್ಬೇಕಾ ಮಾಡಿ, ಪಾದ ಪೂಜೆ ಮಾಡಕ ಮಾಡಿ, ಏನ್ ಬೇಕೋ ಮಾಡಿ. ಅವ್ರು ನಿಮ್ಗೆ ಜೀವನ ಈ ತರ ಮಾಡು ಅಂತ ಹೇಳ್ತಾರೆ, ಒಳ್ಳೇದನ್ನ ಹೇಳಿದ್ರೆ ಖಂಡಿತ ಫಾಲೋ ಮಾಡಿ. ಆದ್ರೆ ಸತ್ಯಕ್ಕಾಗಿ Vedanta ವನ್ನ ಕಲಿಯೋದನ್ನ ಬಿಡಬೇಡಿ. Vedanta ಶಾಸ್ತ್ರವನ್ನ ಹಲವಾರು ಜನ ಹೇಳ್ತಾರೆ ಇವತ್ತು ಅವಧೂತಗಳು, ನನಗೆ ಬೇಕಾದಷ್ಟು ಜನ ಗೊತ್ತಿತ್ತು, ನಾನೇ ಹಲವಾರು ಜನ ಮೀಟು ಮಾಡಿ ಬಂದಿದ್ದೀನಿ. ಸುಮ್ಮನೆ ಹಲವಾರು ಬೇರೆ ಬೇರೆ ಮಾರ್ಗಗಳಲ್ಲಿ ಇದೇ ಸತ್ಯ ಅಂತ ಹೇಳೋದ್ರಲ್ಲಿ ಶಾಸ್ತ್ರವನ್ನ ಹಿಡಿಯೋದು ಮುಖ್ಯ. ಅದನ್ನ ತಗೊಳ್ಳಿ, ಅದು ಒಳ್ಳೇದಾಗತ್ತೆ. ಆದ್ರೆ ಅದನ್ನ ಮಾಡಿ ಇನ್ನೊಂದನ್ನ ಬಿಡಿ ಅಂತ ಅಂದಾಗ ಶಾಸ್ತ್ರಕ್ಕೆ ಹೊಂದತ್ತ ಅಂತ ನೋಡ್ಕೊಂಡು ಫಾಲೋ ಮಾಡೋದು ಮುಖ್ಯವಾಗಿ. ಸೊ ಹೋಗಿ ನಮಸ್ಕಾರ ಮಾಡಿ, ಯಾರಾದ್ರೂ ದೊಡ್ಡವರು ನಮಸ್ಕಾರ ಮಾಡೋದ್ರಿಂದ ನಾವೇನ್ ಕಳ್ಕೊಳ್ಳೋದಿಲ್ಲ. ಸೊ ನಮಸ್ಕಾರ ಮಾಡ್ಬಿಟ್ಟು ಅವರ ಆಶೀರ್ವಾದವನ್ನು ಪಡೆಯೋಣ. ಆದ್ರೆ ಶಾಸ್ತ್ರದ ದಾರಿಯಲ್ಲಿರೋರ್ನ ಹಿಡಿಯೋದು ಮುಖ್ಯ.
ನಮಸ್ಕಾರ, ನನ್ನ ಹೆಸರು ಗೋಪಾಲ್ ಕೃಷ್ಣ.
ನಮಸ್ಕಾರ.
ಸೊ ತಾವು ಮೊದಲನೇ ಶ್ಲೋಕದಲ್ಲಿ ಹೇಳ್ದಂಗೆ ಜ್ಞಾನ ಭಂಡಾರ ಅಪಾರವಾದದ್ದು. ಸೊ ಕಾಲ ಇರೋದು ಬಹಳ ಕಮ್ಮಿ. ಸೊ ಅದಷ್ಟನ್ನು ನಾವು ತಿಳ್ಕೊತೀವಿ ಅಂತ ಹೋದ್ರೆ ಅರ್ಧಂಬರ್ಧ ಆಗುತ್ತೆ ಅನ್ಸುತ್ತೆ, ಲೈಕ್ ನಮಗೆ ಕನ್ಫ್ಯೂಸ್ ಆಗೋದು ಜಾಸ್ತಿ ಆಗಿರಬಹುದು. ಸೊ ಅದರಿಂದ ನಮ್ಗೆ ಎಷ್ಟು ನಿಲುಕಿದೆಯೋ, ಎಷ್ಟು ಅರ್ಥ ಆಗಿದೆಯೋ ಅದನ್ನೇ ನಾವು ನಂಬಿಕೆ, ಅದ್ರ ಎಷ್ಟು ನಮ್ಗೆ ನಂಬಿಕೆ ಹುಟ್ಟಿದೆಯೋ ಅದನ್ನೇ ನಾವು ಶ್ರದ್ಧೆಯಿಂದ ಆಚರಿಸೋದು ಒಳ್ಳೇದಲ್ವಾ? ಅಂಡ್ ಜ್ಞಾನ ಅನ್ನೋದು ಪುಸ್ತಕದ ಇದರಿಂದ ಬರೋದಂಥದ್ದಲ್ಲ, ಬದನೆಕಾಯಿ ಅಲ್ಲ. ಸೊ ಚಿಂತನ ಮನನಗಳಿಂದ ಬರ್ತಕ್ಕಂಥದ್ದು. ಸೊ ಹಾಗಾಗಿ ನಾವು ನಮ್ಗೆ ಎಷ್ಟು ಅರ್ಥವಾಗಿದೆಯೋ, ಎಷ್ಟರಲ್ಲಿ ಶ್ರದ್ಧೆ ಹುಟ್ಟಿದೆಯೋ ಅದನ್ನ ನಾವು ಚೆನ್ನಾಗಿ ಆಚರಿಸೋದು ಒಳ್ಳೇದಲ್ವಾ? ಯಾಕೆಂದ್ರೆ DVG ಅವ್ರು ಹೇಳ್ದಂಗೆ ಅರಸುತ್ತ ತತ್ವವನ್ನು ಬಹುದೂರ ಚರಿಸದಿರು, ಅರಿಗೆಟವಿನೆತ್ತೆಡೆಗೆ ನಡೆದೆ ಚರಿಸು. ಸೊ ಹಾಗೆ ಮಾಡೋದು ಒಳ್ಳೇದಲ್ವಾ? ಇದ್ರ ಬಗ್ಗೆ ತಾವೇ.
Very good. Again DVG ಹೇಳ್ತಾ ಇರೋದು ಇಲ್ಲಿ ಮೋಟಿವೇಶನ್. ನಾನಾಗ್ಲೇ ಹೇಳಿದ ಹಾಗೆ ಒಂದು ರೀತಿಯ ಮೋಟಿವೇಶನ್ಗಾಗಿ ಕೈನಲ್ಲಿರೋ ದೀಪ ಇಟ್ಕೊಂಡು ಮುಂದೆ ಎಷ್ಟು ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ಒಂದು 3 ಹೆಜ್ಜೆ ಏನಾದ್ರು ಫಸ್ಟ್ ಇಡು. ಯಾಕೆ 3 ಹೆಜ್ಜೆ ಇಟ್ಟಾಗ ಇನ್ 3 ಕಾಣುತ್ತೆ ಅಂತ. 3 ಹೆಜ್ಜೆನೆ ಹೋಗು ಅಂತಲ್ಲ, 3 ಹೆಜ್ಜೆ ಇಟ್ಟಾಗ ಇನ್ 3 ಹೆಜ್ಜೆ ಕಾಣುತ್ತೆ ಅನ್ನೋ ರೀತಿಯಲ್ಲಿ ಹೇಳಿರುವಂತದ್ದು. ಹಾಗಾಗಿ ನೀವು ಹೇಳಿದ ಹಾಗೆ ಅನಂತ ಶಾಸ್ತ್ರಗಳಿರುವಂತದ್ರಲ್ಲಿ ತುಂಬಾ ಇದೆ. ಕಲಿಯೋದೇನು, ಇದ್ದಿದ್ದನ್ನ ನಂಬಿಕೆ ಅಂತ ಅಂದ್ರೆ ನಂಬಿಕೆಗೂ ಶ್ರದ್ಧೆಗೂ ವ್ಯತ್ಯಾಸ ಇದೆ. ಮೊಟ್ಟ ಮೊದಲು ನಂಬಿಕೆ ಅನ್ನೋದು ಬ್ಲೈಂಡ್ ಬಿಲೀಫ್, ಶ್ರದ್ಧೆ ಅನ್ನೋದು ಸತ್ಯತ್ವ ಬುದ್ಧಿ, ಇದು ಸತ್ಯ ಅಂತ ತಿಳಿದಿರುವಂಥದ್ದು. ಅದು ಮೊದಲು ನಂಬಿಕೆಗೂ ಶ್ರದ್ಧೆಗೂ ಇರುವಂತ ವ್ಯತ್ಯಾಸ. ನೆಕ್ಸ್ಟ್, ನಾವು ಯಾವುದೋ ಒಂದನ್ನ ತಿಳಿದಿದ್ದೀವಿ, ಆ ನಂಬಿಕೆಯನ್ನ ಇಟ್ಟಿದ್ದೀವಿ, ಅದರಲ್ಲೇ ಮುಂದಕ್ಕೆ ಹೋಗ್ತೀವಿ. ಕರೆಕ್ಟು, ಮುಂದಕ್ಕೆ ಹೋಗೋದು ಕರೆಕ್ಟು. ಆದ್ರೆ ಮುಂದಕ್ಕೆ ಹೋದ್ಮೇಲೆ ಕೂಡ ನಾವು ಅಲ್ಲೇ ಜೋತು ಬೀಳಬಾರ್ದು, ಅಲ್ಲಿಂದ ಮುಂದಕ್ಕೆ ಹೋಗುವಂತಹ ಪ್ರಯತ್ನ ಮಾಡ್ಬೇಕು. ಇವಾಗ ಹೇಗೆ ನಾವು ಕ್ಷೇತ್ರೇ ಕ್ಷೇತ್ರೇ ಧರ್ಮಂ ಕುರುಲು ಕೂಡ ಅವಳು ಎಷ್ಟು ಅನುಷ್ಠಾನ ಮಾಡ್ಬೇಕು ಮಾಡಿ ಮುಂದಕ್ಕೆ ಮತ್ತೆ ಬಂದ್ಲು ಕ್ಲಾಸ್ಗೆ. ಹಾಗೆ ನಾವು ಆಯ್ತು, ಉದಾಹರಣೆಗೆ ಹೇಳ್ತಾ ಇರೋದು, ನಾಮ ಜಪವನ್ನ ಮಾಡು, ನಿನ್ನ ಜೀವನ ಉದ್ಧಾರ, ನಿನಗೆ Moksha ಆಗತ್ತೆ. ಜೀವನ ಪೂರ್ತಿ ನಾಮ ಜಪ ಮಾಡಿ ಬಿಡ್ಬೇಕು ಅಂತಲ್ಲ, ನಾಮ ಜಪ ಮಾಡ್ತಾ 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 ಯಾಕೆ ಮಾಡ್ತಾ ಇದ್ದೀನಿ, ಇದು ಯಾರ ನಾಮ ಜಪ, ಆ ಭಗವಂತನ ಯಾರು, ಎಲ್ಲಿದ್ದಾನೆ, ಎಲ್ಲಿ ಹುಡುಕ್ಬೇಕು, ಎಲ್ಲಿ ಕಂಡುಕೋಬೇಕು, ಈ ವಿಚಾರವನ್ನ ಬಿಡ್ತಾ ಮಾಡ್ತಾ ಹೋದಾಗ ಅದಕ್ಕೆ ಇನ್ನೂ ಒಂಥರ ಅರ್ಥ ಬರುತ್ತೆ. ಆ ಅರ್ಥವನ್ನ ಗ್ರಹಿಸ್ಕೊಳ್ಳಿಕ್ಕೋಸ್ಕರ ಶಾಸ್ತ್ರ ಬೇಕು, ಎಲ್ಲವನ್ನ ತಿಳಿಬೇಕು ಅಂತಲ್ಲ. ಆದರೆ ಪ್ರಮುಖವಾಗಿ ನೀವ್ ಹೇಳಿದಾಗೆ ಮುಂದುವರಿಯೋದಿಕ್ಕೆ ಅಂದ್ರೆ ಎಷ್ಟಿದೆಯೋ ತಿಳಿದೆಯೋ ಮುಂದಕ್ಕೆ ಹೋಗ್ಬೋದು. ಆದ್ರೆ ಮುಂದುವರಿಯೋದು ನಿಂತು ಕೊನೆಗೆ ನಿಲ್ಬೇಕು, ಇನ್ನು ಫುಲ್ ಸ್ಟಾಪ್ ಆಗಬೇಕು ಅಂತಂದ್ರೆ ಸತ್ಯವನ್ನೇ ತಿಳಿಬೇಕು. ಆ ಸತ್ಯಕ್ಕೆ ನಾವು ಉಪನಿಷತ್ತು, ಭಗವದ್ಗೀತೆ ಇಂಥ ಒಂದು ಪ್ರಕರಣ ಗ್ರಂಥಗಳಿಗೆ ಹೋಗಿ ಸತ್ಯವನ್ನ ತಿಳಿದು ಆ ಸತ್ಯದ ಆಧಾರದ ಮೇಲೆ ನಮ್ಮ ಜೀವನವನ್ನು ಅನುಷ್ಠಾನ ಮಾಡ್ಕೊಂಡು ಆ ಪ್ರಾಕ್ಟೀಸ್ ಮಾಡಿದಾಗ ಆಗತ್ತೆ. ಇಲ್ಲ ಸದ್ಗತಿ ಆಗತ್ತೆ, ಒಳ್ಳೇದಾಗತ್ತೆ, ಒಳ್ಳೇದಾಗೋದ್ರಲ್ಲಿ ಡೌಟ್ ಇಲ್ಲ. ಆಮೇಲೆ ಮತ್ತೆ ಮುಂದಿನ ಜನ್ಮ ಒಳ್ಳೇದ್ರಲ್ಲಿ ಆದಾಗ ಉಪಯೋಗಿಸ್ಕೊಂಡ್ರೆ ಮತ್ತೆ ಒಳ್ಳೇದು. ಆ ಒಳ್ಳೆ ಜನ್ಮವನ್ನ ಮತ್ತೆ ನೀವು ಹೇಗ್ ಬೇಕಾದ್ರೂ ಅದನ್ನ ಉಪಯೋಗಿಸ್ಕೋಬಹುದು, ಮತ್ತೆ ಕೆಳಗೂ ಹೋಗ್ಬೋದು. ಹಾಗಾಗಿರೋದ್ರಿಂದ ಎಷ್ಟು ಗೊತ್ತೋ ಅದನ್ನ ಅನುಷ್ಠಾನ ಮಾಡಿ ಬೆಳೆಸ್ಕೊತಾ ಹೋಗಿ. ಆದ್ರೆ ಗೊತ್ತಾಗಿರೋದನ್ನ ಅಷ್ಟಕ್ಕೆ ಲಿಮಿಟ್ ಮಾಡ್ಕೊಳ್ಳೋದಲ್ಲೇ ಇನ್ಕ್ರೀಸ್ ಮಾಡ್ತಾ ಹೋಗಿ.
ನಮಸ್ತೆ ಪ್ರಮೋದ್ ಜಿ.
ನಮಸ್ತೆ.
ಅದೇ ಯೂಟ್ಯೂಬ್ ಅಲ್ಲಿ ಪ್ರಶ್ನೆಗಳಿವೆ. ಮೊದಲನೇದು ಒಂದು ಚಿಕ್ಕ ಪ್ರಶ್ನೆ ಇದೆ, ಜ್ಯೋತಿ ವಸಿಷ್ಠ ಅಂತ ಕೇಳ್ತಾ ಇದ್ದಾರೆ. ನೀವು ಪ್ರಾರ್ಥನೆಯಲ್ಲಿ ಹೇಳ್ತಿರಲ್ಲ ಶಂಕರಾಚಾರ್ಯ ಮಧ್ಯಮಾಮ್ ಅಂತ, ಈ ಶ್ಲೋಕದ ಅರ್ಥ ತಿಳಿಸಿ ಅಂತ ಹೇಳ್ತಾ ಇದಾರೆ ಇಬ್ರು. ಇನ್ನು ಪ್ರತಿಮಾ ದೇವಿ ಅಂತ ಅವ್ರು ಕೇಳ್ತಾ ಇದಾರೆ, ನಮ್ಮ ಜೀವನದ ವಿಷನ್ ಆತ್ಮ ಸಾಕ್ಷಾತ್ಕಾರ ಆಗಿರುವಾಗ ಆನಂದವೇ ನಾವಾಗಿರ್ತೇವೆ, ಆ ಸ್ಥಿತಿಯಲ್ಲಿ ಅನುಭವಿಸುವ ನಾವು ನಾನು ಎನ್ನುವುದು ಇಲ್ಲವೇ ಇಲ್ಲ ಅಲ್ವಾ ಅಂತ ಕೇಳ್ತಾ ಇದ್ದಾರೆ.
ಸೊ ಮೊಟ್ಟ ಮೊದಲು ಇಲ್ಲಿ ಶಂಕರಾಚಾರ್ಯ ಅಂತ ಬಂದಿದೆ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾ. ಅಂದ್ರೆ ನಾನು ಯಾವುದು ಹೇಳ್ತಾ ಇರೋದು ಕೂಡ ನನ್ನದ ಒಂದೇ ಒಂದು ಪದವೂ ಕೂಡ ನನ್ನದಲ್ಲ, ಋಷಿ ಪರಂಪರೆಗೆ ಬಂದಿರುವಂಥದ್ದು. ಹೇಳುವ ಶೈಲಿಯಲ್ಲಿ, ಹೇಳುವ ಕಥೆಯಲ್ಲಿ ಇದು ಮಾತ್ರ ನನ್ನ ವ್ಯತ್ಯಾಸ ಇರ್ಬೋದೇ ಹೊರತು ತತ್ವಗಳು ನನ್ನದು ಯಾವುದೂ ಅಲ್ಲ. ಇದನ್ನ ಒಪ್ಕೊಳ್ತಾ ಇರೋದು ನಾನಲ್ಲ, ಎಲ್ಲರೂ. ಯಾರಿಂದ ಶುರುವಾಗಿದೆ? ಸದಾಶಿವನಿಂದ ಶುರುವಾಗಿರುವಂಥದ್ದು, ಶಿವನಿಂದ ಶುರುವಾಗಿರುವಂಥದ್ದು. ಸದಾಶಿವ ಸಮ ಆರಂಭ, ಚೆನ್ನಾಗಿ ಶುರುವಾದಂಥದ್ದು. ಅದಕ್ಕೆ ಕೊಂಡಿಯಾಗಿ ನಮಗ್ ಬಂದಿರೋದು ಯಾರು? ಶಂಕರಾಚಾರ್ಯ ಮಧ್ಯಮ. ಮಧ್ಯಮದಲ್ಲಿ ಬಂದಂಥವ್ರು ಶಂಕರಾಚಾರ್ಯರು. ಅದನ್ನ ನನಗ್ ತಿಳಿಸ್ಕೊಟ್ಟವ್ರು ಯಾರು? ಅಸ್ಮದಾಚಾರ್ಯ ಪರ್ಯಂತ, ನನ್ನ ಗುರುಗಳು ನನಗ್ ತಿಳಿಸ್ಕೊಟ್ರು. ಈ ಗುರು ಪರಂಪರೆಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ. ಇದು ಶಿವನಿಗೆ ಅಂತ. ನಿಮಗೆ ಶಿವ ಇಲ್ಲ, ನನಗಿಷ್ಟ ದೇವತೆ ನಾರಾಯಣ ಅನ್ಸಿದ್ರೆ ನಾರಾಯಣಂ ಪದ್ಮಭುವಂ ವಸಿಷ್ಠಂ ಶಕ್ತಿಂಚ ತತ್ಪುತ್ರ ಪರಾಶರಂಚ ಅಂತ ಹೇಳಿ 4 ಲೈನ್ ಶ್ಲೋಕ ಬರುತ್ತೆ. ಅದ್ರಲ್ಲೇನು ನಾರಾಯಣನಿಂದ ಶುರುವಾಗಿರುವಂಥದ್ದು. ಅಲ್ಲಿಂದ ಬರ್ತಾ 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 ಶುಕ, ವ್ಯಾಸ ಈ ತರ ಎಲ್ಲ ಬರ್ತಾ ಬರ್ತಾ ಮತ್ತೆ ಗೋವಿಂದ ಭಗವತ್ಪಾದ, ಮತ್ತೆ ಶಂಕರಾಚಾರ್ಯರು, ಅವರ ಶಿಷ್ಯರು, ಕೊನೆಗೆ ನನ್ನ ಗುರುಗಳು, ಈ ಒಂದು ಗುರು ಪರಂಪರೆ ಅಂತ. ಸೊ ಹಾಗಾಗಿ ಯಾರು ಪರಂಪರೆಯಲ್ಲಿ ಕಲಿತಂತಹ ಟೈಮ್ ಟೆಸ್ಟೆಡ್ ಜ್ಞಾನವನ್ನ ಆರಾಧಿಸಿ ಜೀವಿಸಿರ್ತಾರೋ ಆ ಒಂದು ಪರಂಪರೆಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಅನ್ನೋದು ಈ ಒಂದು ಶ್ಲೋಕದ ಅರ್ಥ. ಇನ್ನು ಪರಮ ಪುರುಷಾರ್ಥವಾದಂತಹ ವಿಷನ್, Moksha, ಆ ಆನಂದ, ಅತ್ಯಾನಂದವನ್ನ ಹಿಡ್ಕೋಬೇಕು ಅಂತಂದಾಗ ನಾನು ಅಲ್ಲಿ ನಾನು ಇರ್ತೀನ ಅಂತ, ಈ ನಾನು ಅನ್ನುವಂಥದ್ದು ಯಾವುದೂ ಇರೋದಿಲ್ಲ, ಡೆಫಿನೆಟ್ಲಿ ಇರೋದಿಲ್ಲ. ಯಾಕೆಂದ್ರೆ ಆ ನಾನು ಮತ್ತು ಆನಂದ ಅನ್ನೋದು ವಿಷಯಾನಂದ. ನನಗೆ ಯಾವುದೋ ಒಂದು ಜಾಮೂನೋ ಐಸ್ ಕ್ರೀಮೋ ತಿಂದಾಗ ಸಿಗುವಂತಹದ್ದು ಆನಂದ, ಯಾವುದೋ ವಸ್ತುವಿನಿಂದ ಬಂದಂತಹ ಆನಂದ. ಆದ್ರೆ ಆ ಆನಂದದ ಸ್ಥಿತಿ ನೀವು ಯಾವುದೇ ಒಂದು ಜಾಮೂನ್ ತಿಂದಾಗಾದ್ರೂ ಕೂಡ ಏನಾಗತ್ತೆ, ತಿನ್ಬೇಕು ಅಂತ ಆಸೆ ಆಗಿರುತ್ತೆ. ಆ ತಿನ್ಬೇಕು ಅಂತ ಆಸೆ ಆಗಿರುವಂತಹ ಆ ಅಪೇಕ್ಷೆ ನಿಮ್ಮ ಮನಸ್ಸಿನಲ್ಲಿ ಒಂದು ಏರಿಳಿತವನ್ನ ತಂದಿರುತ್ತೆ. ಅದು ತಿಂದಾಗ ಆಗ ಆಸೆ ಇಲ್ಲ, ಏನೂ ಇಲ್ಲ, ನಿಮ್ಮ ಮನಸ್ಸು ಒಂದು ರೀತಿಯ ಸಮತೋಲನೆ ಬಂತು. ಆಗಂತಿರ ಖುಷಿ ಆಯ್ತು, ಆನಂದ ಆಯ್ತು. ಈ ವಸ್ತುವಿನಿಂದ ಬರುವಂಥದ್ದು ಯಾವುದೋ ಏರಿಳಿತದಿಂದ ಬಂದಂಥದ್ದು. ಆದ್ರೆ ನನ್ನ ಹೃದಯದಲ್ಲಿ ಅಂತರಾಳದಲ್ಲಿರುವಂತಹ ಸ್ವರೂಪ ಆನಂದ ಸದಾ ಈ ಒಂದು ಸಮುದ್ರದ ಮೇಲೆ ಈ ಅಲೆಗಳಿರುತ್ತೆ. ಆದ್ರೆ ಅಂತರಂಗದಲ್ಲಿ ಎಷ್ಟು ಗಾಢವಾದಂತಹ ಪ್ರಶಾಂತತೆ ಇರುತ್ತೋ ಆ ಪ್ರಶಾಂತ ಆನಂದವನ್ನ ನಾವು ಅನುಭವಿಸಿದಾಗ, ಅಲ್ಲಿ ಅನುಭವಿಸೋದು ಅಂದ್ರೆ ಅದು ಅನುಭವಿಸೋದು ಅಂತಲ್ಲ, ಈ ರೀತಿ ವಿಷಯಾನಂದದ ರೀತಿ ನಾನೇ ಆಗಿದ್ದೀನಿ ಅಂತ ಅನ್ಕೊಂಡಾಗ ಆ ಆನಂದ ಏನು ಅಂದ್ರೆ ವಿಷಯದ ಆನಂದ ಅಲ್ಲ, ಪೂರ್ಣತೆಯ ಅನುಭವ. ನಾನ್ ಫುಲ್ ಹೊಟ್ಟೆ ತುಂಬಿರುವಾಗ ನಿಮ್ ಮುಂದೆ ಏನಿಟ್ರು ಏನನ್ಸುತ್ತೆ, ಬೇಕಿಲ್ಲ ಅನ್ಸುತ್ತೆ. ಹಾಗೆ ನೀವು ಪರಿಪೂರ್ಣನಾಗಿರುವಂತಹದನ್ನು ತಿಳ್ಕೊಳ್ಳೋದು this is called fulfilment, this is called ಆನಂದ ಅನುಭವ ಅಂತ ಕರಿಬಹುದು. ಆದ್ರೆ ಆನಂದದ ಅರಿವು, ಅದನ್ನೇ ಹೇಳೋದು ಸತ್ ಚಿತ್ ಆನಂದ ಅಂತಂದಾಗ, ಸತ್ಯ ಅಂದ್ರೆ ಇರವು, ಚಿತ್ ಅಂದ್ರೆ ಅರಿವು, ಆನಂದ ಅಂತಂದ್ರೆ ಸತ್ಯದ ಅರಿವಿನ ಇರವೇ ಆನಂದ, ಪೂರ್ಣತೆಯೇ ಆನಂದ.
ಸೊ ಹಾಗಾಗಿ ಅಲ್ಲಿ ವಸ್ತುವಿನ ಯಾವುದೋ ಒಂದು ವಸ್ತುವಿನಂತೆ ನಾವು ಅದನ್ನ ಅನುಭವಿಸೋದಿಲ್ಲ, ನಾನೇ ಅಂತ ಅನುಭವಿಸ್ತೀನಿ, ನಾನೇ ಆ ಭಾವದಲ್ಲಿ. ಯಾವ್ದಾದ್ರು ಪ್ರಶ್ನೆ ಇದೆಯಾ?
ಧನ್ಯವಾದಗಳು ಪ್ರಮೋದ್ ಸರ್. ಸೊ ಇವತ್ತು ಸಮಯ ಕೂಡ ಆಗಿರೋದ್ರಿಂದ ಇವತ್ತು ಇಲ್ಲಿಗೆ ನಾವು ಕಾರ್ಯಕ್ರಮವನ್ನ ಮಂಗಳ ಹಾಡೋಣ. ಇವತ್ತು 13ನೇ ದಿವಸ ಆಗಿರುವಂತಹ ಕಾರ್ಯಕ್ರಮಕ್ಕೆ ಇವಾಗ ನಾವು ಮಂಗಳವನ್ನ ಹಾಡ್ತಾ ಇದೀವಿ. ಇವತ್ತಿನ ಕಾರ್ಯಕ್ರಮ ನಿಮ್ಗೆಲ್ಲರಿಗೂ ತಿಳಿದಂತೆ ಯೂಟ್ಯೂಬ್ ಲೈವ್ ನಲ್ಲಿ Learn Vedanta ಚಾನೆಲ್ ನಲ್ಲಿ ಪ್ರಸಾರವಾಗಿದೆ. ಈ ಚಾನೆಲ್ಗೆ ನೀವು ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್ ಮಾಡದಲ್ಲಿ ಇದೇ ರೀತಿಯ ಹಿಂದಿನ ಕಾರ್ಯಕ್ರಮಗಳಾಗಿರ್ಬೋದು ಅಥವಾ ಮುಂಬರುವ ಕಾರ್ಯಕ್ರಮಗಳ ಬಗ್ಗೆ ನಮಗೆ ವಿಷಯ ತಿಳಿತಾ ಹೋಗುತ್ತೆ. ನಾಳೆ ಮತ್ತೆ 6:20ಕ್ಕೆ ಎಲ್ಲರೂ ವಿದ್ಯಾರ್ಥಿಗಳಾಗಿ ಈ ಮುಂದಿನ ಭಾಗದ ಜ್ಞಾನವನ್ನ ಪಡ್ಕೊಳ್ಳೋದಕ್ಕೆ ಇಚ್ಛುಕರಾಗಿ ನಾವೆಲ್ಲರೂ ಝೂಮ್ ನಲ್ಲಿ ಸೇರೋಣ ನಾಳೆ ಸಂಜೆ.
ಒಂದು ಕ್ಷಣ ಮೇಡಮ್, ನಾವು ಕಳಿಸಿದಂತ ಮೆಸೇಜ್ ನಲ್ಲಿ 8ನೇ ತಾರೀಕಿಗೆ ಇದನ್ನ ಮುಗಿಸ್ತೀವಿ ಅಂತ ಒಂದು ಉಲ್ಲೇಖ ಇತ್ತು. ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಬುಧವಾರ 8ನೇ ತಾರೀಕಿಗೆ ಮುಗಿಯೋದು ಕಷ್ಟ ಅಂತ ಅನಿಸ್ತಾ ಇದೆ. ಗುರುವಾರ ಅಥವಾ ಶುಕ್ರವಾರ ಆಗ್ಬೋದು. ದಯವಿಟ್ಟು ಕ್ಷಮಿಸಿ, ಯಾಕಂದ್ರೆ ನೀವು ಕೇಳುವಂತಹ ಪ್ರಶ್ನೆಗಳನ್ನ ನಾನು ನೋಡಿದಾಗ ಇನ್ನೂ ಹೆಚ್ಚು ಸಿಂಪ್ಲಿಫೈ ಮಾಡ್ಬೇಕು, ಹೆಚ್ಚು ಎಕ್ಸ್ಪ್ಲೈನ್ ಮಾಡ್ಬೇಕು ಅನ್ನೋ ರೀತಿಲಿ ಸ್ವಲ್ಪ ಹೆಚ್ಚಾಗಿರೋದ್ರಿಂದ ಶುಕ್ರವಾರದವರೆಗೂ ಆಗಬಹುದು. ಹಾಗಾಗಿ ಅದನ್ನ ಸ್ವೀಕರಿಸಬೇಕು, ಹೆಚ್ಚು ಜನ ಭಾಗವಹಿಸಬೇಕು, ಹೆಚ್ಚು ಜನ ಕಲಿಬೇಕು ಅನ್ನುವಂತ ಒಂದು ಆಸೆ.
ಖಂಡಿತವಾಗ್ಲೂ ಸರ್, ಈ ಜ್ಞಾನ ಹೆಚ್ಚು ದಿವಸ ಬಂದಷ್ಟೂನು ನಮಗೆ ಖುಷಿನೇ. ಹೀಗಾಗಿ ಎಲ್ಲೋ ಒಂದ್ ಸ್ವಲ್ಪ 8ನೇ ತಾರೀಕೆ ಮುಗಿದೋಗುತ್ತೆ, ಇನ್ನ 2 ದಿವಸ ಇದೆ ಅನ್ನುವಂಥದ್ದು ಇನ್ನೂ 2 ದಿವಸ ಅಂತಂದಾಗ ಆನಂದದ ಮೇಲೆ ಪರಮಾನಂದ ಅನ್ನುವಂಥ ಭಾವನೆ. ಹೀಗಾಗಿ ನಾವು ಕೂಡ ನಾಳೆ ಸಂಜೆ ಮತ್ತೆ 6:20ಕ್ಕೆ ಸೇರೋಣ. ಕಾರ್ಯಕ್ರಮದಲ್ಲಿ ಮತ್ತೆಲ್ಲರೂ ಭಾಗವಹಿಸೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಂದನೆಗಳನ್ನ, ಮಂಗಳವನ್ನ ಹಾಡೋಣ. ಧನ್ಯವಾದ. ವಂದೇ ಮಾತರಂ. ಜೈ ಹಿಂದ್.